ಸುದೀಪ್ ಸರ್ ನನ್ನ ಪ್ರಶ್ನೆ ನಿಮಗೆ ಸರ್ ಇಲ್ಲಿ ಮಾಲ್ತೇಶ್ ಅಂತ ಟಿ ವಿ ಸರ್ ಸರ್ ಈಗ ಸಿನಿಮಾದಲ್ಲಿ ಕೊನೆಗೊಂದು ಡೈಲಾಗ್ ಬರುತ್ತೆ ಸರ್ ಇಲ್ಲಿ ಬರ್ತಾ ಇರೋ ಯಾವ ನನ್ನ ಮಕ್ಕಳು ಸಮಾಜ ಸೇವೆ ಮಾಡೋರಲ್ಲ ಅನ್ನೋವಂಥದ್ದು ಸೊ ನಾನು ನಿಮಗೆ ಅಂದರೆ ರಿಯಲ್ ಲೈಫಲ್ಲಿ ಒಂದು ಕಂಪ್ಲೀಟ್ ಪೊಲೀಸ್ ಪವರು ಮತ್ತು ಪೊಲಿಟಿಕಲ್ ಪವರ್ ಸಿಕ್ಕರೆ ಏನು ಕ್ಲೀನ್ ಮಾಡೋಕೆ ಇಷ್ಟಪಡ್ತೀರಾ ಏನು ಬದಲಾಯ್ಸೋಕೆ ಇಷ್ಟಪಡ್ತೀರಾ ಸರ್ ಅಂದ್ರೆ ನಾನು ಏನೋ ಹೇಳಿದ್ರೆ ಅದು ಯಾರಿಗೂ ಹೇಳಿದೆ ಅಂತ ನೀವು ಆಗ್ತಿರಲ್ಲ ಅದನ್ನ ಕ್ಲೀನ್ ಮಾಡಕ್ ಇಷ್ಟ ಸರ್ ಖಂಡಿತ ಸರ್ ಹೇಳ್ತಾ ಮೊದಲನೇ ಪ್ರಯತ್ನ ಅದೇ ಸರ್ ಅದನ್ನ ಕ್ಲೀನ್ ಮಾಡಕ್ ಇಷ್ಟಪಡ್ತೀನಿ ಯಾರು ಯಾರು ಹೇಳ್ತಾ ಇಲ್ಲ ನಾವು ಹೇಳ್ತಾ ಇರೋದು ಡೈರೆಕ್ಟ್ ಆಗಿ ಅದನ್ನ ಫಸ್ಟ್ ಕ್ಲೀನ್ ಮಾಡಕ್ ಇಷ್ಟಪಡ್ತೀನಿ ಸರ್ ನನಗೆ ಇಪ್ಪತ್ತೆಂಟು ವರ್ಷ ಆಯ್ತು ಇನ್ನು ಅದನ್ನೇ ಕ್ಲೀನ್ ಮಾಡೋಕ್ಕಾಗಿಲ್ಲ ನೀನು ಯಾರನ್ನ ಕ್ಲೀನ್ ಮಾಡಲಿ ಸರ್ ನಾನು ಟಾಂಗ್ ಕೊಟ್ಟಿದ್ರ ಅಂತ ನಾನು ಕೇಳ್ತಾ ಇಲ್ಲ ಸರ್ ಪವರ್ ಸಿಕ್ಕ್ರೆ ಪೊಲೀಸ್ ಪವರ್ ಮತ್ತೆ ಪೊಲಿಟಿಕಲ್ ಪವರ್ ಸರ್ ತುಂಬಾ ಇಂಪಾರ್ಟೆಂಟ್ ಅನ್ನೋದು ರೋಲ್ ಪ್ಲೇ ಮಾಡುತ್ತೆ ಬಟ್ ಸೋಷಿಯಲ್ ಲೈಫ್ ಅಲ್ಲಿ ಸರ್ ತುಂಬಾ ಇನ್ಸಿಡೆಂಟ್ಸ್ ಇದೆ ಒಂದಿಷ್ಟು ನಿಮ್ಮ ಪರ್ಸೆಪ್ಷನ್ ಅಲ್ಲಿ ನಿಮ್ಮ ಇಮ್ಯಾಜಿನೇಷನ್ ಅಲ್ಲಿ ಸರ್ ಸಿನಿಮಾದಿಂದಾನೇ ತಗೊಂತೀನಿ ಸರ್ ನನಗೆ ಆ ಥರ ಪವರ್ ಸಿಕ್ಕಿದ್ರೆ ನಮ್ಮ ಮನೆಯಲ್ಲಿ ನಮ್ಮ ಊರಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲಾ ಹೆಣ್ಮಕ್ಳು ಮೂರು ಗಂಟೆ ರಾತ್ರಿ ಓಡಾಡ್ಬೋದು ಸರ್ ಅಷ್ಟೊಂದು ಮಾತು ಕೊಡ್ಬಲ್ಲೆ ಇದಂತೂ ಮಾತು ಕೊಡ್ಬಲ್ಲೆ ಹಾಕಕ್ಕೆ ಕಣ್ಣು ಹಾಕಕ್ಕೆ ಇದು ನಾನು ನೀವು ಸೇಫ್ ಆಗಿರ್ತೀನಿ ಮಾತ್ರ ಹೇಳ್ಬೇಕು ಹೊರಗಡೆ ಸರ್ ಸುದೀಪ್ ಸರ್ ಇಲ್ಲಿ ನವೀನ್ ಅಂತ ಸರ್ ಇದು ರಾಜಮೌಳಿ ಅವರು ಟ್ವೀಟ್ ಮಾಡಿದ್ರು ಸರ್ ಸಿನಿಮಾ ನೋಡ್ತೀನಿ ಅಂತ ಸೊ ಸಿನಿಮಾ ತೋರಿಸ್ತೀರಾ ಯಾವಾಗ ತೋರಿಸ್ತೀರಾ ಅಥವಾ ಟ್ರೈಲರು ಅದೆಲ್ಲ ನೋಡಿ ಏನಾದ್ರು ಫೋನ್ ಮಾಡಿ ಹೇಳಿದ್ರು ಸರ್ ನಿಮಗೆ ಅವರು ನೋ ಸರ್ ನೋ ಸರ್ ಐ ತಿಂಕ್ ಇಟ್ ಇಸ್ ಅ ವೆರಿ ಆರ್ಗ್ಯಾನಿಕ್ ಟ್ವೀಟ್ ಅಲ್ಲಿನೂ ಬಂದಿರೋ ನ್ಯೂಸು ಆ್ಯಂಡ್ ಅವರು ನನ್ನ ಟ್ವೀಟಲ್ಲಿ ಫಾಲೋ ಮಾಡ್ತಾರೆ ಸೊ ನೋಡಿರ್ತಾರೆ ಅದು ಬಹಳ ಜೆನ್ಯೂನ್ ಆಗಿ ಅ ಫ್ರೆಂಡ್ ಡಿಯರ್ ಬ್ರದರ್ ಆಫ್ ಮೈನ್ ಅಂದ್ಕೊಂಡು ಅವರು ನನಗೆ ಟ್ವೀಟ್ ಮಾಡಿದ್ದಾರೆ ಸರ್ ಸಿ ಪ್ರಪಂಚಕ್ಕೆ ಅವರು ರಾಜ್ಮೌಲಿ ಸರ್ ನಮಗೂ ರಾಜಮೌಲಿನೇ ಆದರೆ ನನ್ನ ನಿರ್ದೇಶಕರು ಸರ್ ಅವರು ನಾನು ಕೆಲಸ ಮಾಡಿದ್ದೀವಿ ಅಷ್ಟು ಎರಡು ವರ್ಷ ಇದ್ದೀವಿ ಒಟ್ಟಿಗೆ ನಾವು ಅಲ್ಲೊಂದು ಬಾಂಧವ್ಯ ಇರುತ್ತೆ ಅದರಿಂದ ಬಂದಂಥ ಟ್ವೀಟು ನಾವು ಹೇಳಿ ಟ್ವೀಟ್ ಮಾಡಿಸಿ ಅದೆಲ್ಲ ಆಗಬೇಕಾಗಿಲ್ಲ ಬಟ್ ಇನ್ನೊಂದು ಅವ್ರ ವಿಚಾರ ಏನಂದರೆ ಅವರು ಸಿನಿಮಾನ ಅವ್ರ ಕುಟುಂಬ ಸಮೇತ ಬಹಳ ಪ್ರೀತಿಯಿಂದ ಯಾರು ಹೇಳಿದೆ ನೋಡ್ಕೊಂಡ್ಬಿಡ್ತಾರೆ ಸರ್ ಅವ್ರನ್ನ ಶೋ ಹಾಕ್ರಿ ನಮಗೆ ಸ್ಕ್ರೀನ್ ಅರೇಂಜ್ ಮಾಡಿ ಅಂತ ಹೇಳೋ ಫ್ಯಾಮಿಲಿನೇ ಅಲ್ಲ ಅವರು ಯಾವುದೋ ಥಿಯೇಟ್ರಲ್ಲಿ ಸ್ಟ್ರೈಟಾಗಿ ಹೋಗಿ ಕುತ್ಕೊಂಡು ಇಡೀ ಇಪ್ಪತ್ತು ಇಪ್ಪತ್ತೈದು ಜನ ಫ್ಯಾಮಿಲಿ ಸರ್ ಅವರು ಎಲ್ಲ ನೋಡ್ಕೊಂಬರ್ತಾರವರು ಅವ್ರು ನೋಡಿದ ದಿನ ಅವರೇ ಹೇಳ್ತಾರೆ ನನಗೆ ಆ್ಯಂಡ್ ಶೋ ಅರೇಂಜ್ ಮಾಡಬೇಕು ಅಂದ್ರೆ ಕೇಳ್ಕೊತಾರೆ ಸರ್ ಅದೆಲ್ಲ ಎಕ್ಸ್ಪೆಕ್ಟ್ ಮಾಡೋ ವ್ಯಕ್ತಿನೇ ಅಲ್ಲ ಅವರು ಅಪ್ಪಟ ಸಿನಿಮಾದವರು ಸಿನಿಮಾ ಪ್ರೀಕ್ಸ್ ಅವರು ಸ್ಟ್ರೈಟ್ ನುಗ್ಗಿ ಸಿನಿಮಾ ನೋಡ್ತಾರೆ ಸರ್ ಯಾರಿಗೂ ಕಾಯೋಲ್ಲ ಅವರು ಅವ್ರು ಟ್ವೀಟ್ ಮಾಡಿದ್ದಾರೆ ಅಂದರೆ ಈ ವಿಚಾರ ಅವ್ರಿಗೆ ತಲುಪಿದೆ ಅಂತ ಅರ್ಥ ಐ ಆ್ಯಮ್ ವೆರಿ ಹ್ಯಾಪಿ ಫಾರ್ ದ್ಯಾಟ್